ಜನರು ದೇವರು ಒಳ್ಳೇದ್ ಮಾಡ್ಲಿ ಅಂತ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಕೇಳಿದ್ರೆ ದೇವರ ಮೇಲಿನ ಭಕ್ತಿ ಅಂತ ಹೇಳ್ತಾರೆ. ಅದು ಭಕ್ತಿ ಅಲ್ಲ, ಭಯ. ಯಾರು ದೇವರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳೋದಿಲ್ವೋ ಅಂಥವರು ಯಾವಾಗಲೂ ಭಯದಲ್ಲಿರ್ತಾರೆ. ಯಾರು ಏನೇ ಹೇಳಿದ್ರೂ ಅದನ್ನೇ ಕೇಳ್ತಾರೆ. ಅದು ನಿಜಾನ ಸುಳ್ಳ ಅಂತ ಯೋಚನೆ ಕೂಡ ಮಾಡೋದಿಲ್ಲ. ಮೂಢನಂಬಿಕೆ ಶುರುವಾಗೋದೇ ಇಲ್ಲಿಂದ. ನಿಜವಾದ ದೇವರನ್ನು ತಿಳಿದುಕೊಂಡೋರು ಯಾವಾಗಲೂ ಧೈರ್ಯವಾಗಿರ್ತಾರೆ. ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರೋ ದೇವರು ನನ್ನ ಜೊತೆ ಇರುವಾಗ ನಾನು ಯಾಕೆ ಚಿಂತೆ ಮಾಡಬೇಕು? ನನ್ನ ಸೃಷ್ಟಿ ಮಾಡಿದ್ದು ಅವನೇ, ಜೀವನ ಕೊಟ್ಟಿದ್ದು ಅವನೇ, ಕಷ್ಟ ಕೊಟ್ಟಿದ್ದು ಅವನೇ. ಅವನೇ ಏನಾದರೂ ಒಂದು ದಾರಿ ತೋರಿಸ್ತಾನೆ, ಕೈ ಬಿಡೋದಿಲ್ಲ ಅಂತ ಧೈರ್ಯವಾಗಿ ಇರ್ತಾನೆ. ಕೆಲವೊಬ್ರು ದೇವರು ನನಗೇನು ಮಾಡೇ ಇಲ್ಲ ಅಂತ ದೇವ್ರ ಮೇಲೇನೆ ಅಪವಾದ ಹೊರಿಸ್ತಿರ್ತಾರೆ. ಯಾಕಂದ್ರೆ ಇಂಥವ್ರು ಆಸೆಗಳನ್ನ ಈಡೇರಿಸೋನು ಅಷ್ಟೇ ದೇವರು ಅಂತ ಅನ್ಕೊಂಡಿರ್ತಾರೆ. ಒಂದು ನೆನಪಲ್ಲಿಟ್ಕೊಳ್ಳಿ, ದೇವರು ನೀವೇನು ಕೇಳದೆ ಇದ್ರೂ ನಿಮಗೆ ಉಪಕಾರ ಮಾಡ್ತಿದ್ದಾನೆ. ನೀವು ಗಾಳಿ ಬೇಕು ಅಂತ ಕೇಳೋದಿಲ್ಲ, ಉಸಿರಾಡೋಕೆ ಗಾಳಿ ಕೊಡ್ತಾನೆ. ನೀವು ಬೆಳಕು ಬೇಕು ಅಂತ ಕೇಳೋದಿಲ್ಲ, ಸೂರ್ಯನಿಂದ ಬೆಳಕು ಕೊಡ್ತಾನೆ. ನೀವು ನೀರ್ ಬೇಕು ಅಂತ ಕೇಳೋದಿಲ್ಲ, ಆಕಾಶದಿಂದ ಮಳೆ ಸುರಿಸ್ತಾನೆ. ಹೀಗೆ ಹೇಳ್ಕೊಂತ ಹೋದ್ರೆ ಲೆಕ್ಕನೇ ಇಲ್ಲ. ಇದನ್ನೆಲ್ಲ ಯಾರು ಮಾಡ್ತಿದ್ದಾರೆ? ಆ ದೇವರೇ ನಿಮಗೆ ಇಷ್ಟೆಲ್ಲ ಉಪಕಾರಗಳನ್ನ ಮಾಡ್ತಿದ್ದಾನೆ. ಹಾಗಾಗಿ ದೇವರ ಬಗ್ಗೆ ನಾವು ಯೋಚನೆ ಮಾಡ್ತಿದ್ದೀವಿ ಅಂದ್ರೆ ನಮ್ಮ ಆಲೋಚನೆಗಳು ಯಾವಾಗಲೂ ದೊಡ್ಡದಾಗಿರ್ಬೇಕು, ಮನಸ್ಸು ವಿಶಾಲವಾಗಿರ್ಬೇಕು. ಅದಕ್ಕೆ ಪ್ರತಿಯೊಬ್ಬರು ನಿಜವಾದ ಭಗವಂತನನ್ನ ಅರಿಬೇಕು, ಅವನನ್ನು ತಿಳ್ಕೋ.